ಕಳೆದ ಕೆಲ ದಿನಗಳ ಹಿಂದೆಯೇ Chikkamagaluru ನಗರಸಭೆಗೆ ಜೆಡಿಎಸ್ ಪಕ್ಷದ ಶೀಲಾ ದಿನೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಜೆಡಿಎಸ್ನ ಮುಖಂಡರಾದ ಎಸ್ಎಲ್ ಭೋಜೇಗೌಡ ಅವರ ನೇತೃತ್ವದಲ್ಲಿ ಪುರಸಭೆಯ ಹಲವು ಕಾರ್ಯಗಳಲ್ಲಿ ಸಕ್ರಿಯರಾಗಿ ತೊಡಗಿಕೊಂಡಿದ್ದು, ಬುಧವಾರ ನಡೆಯುವ ಸಂತೆ ಮಾರುಕಟ್ಟೆಯನ್ನು ವ್ಯವಸ್ಥಿತ ಹಾಗೂ ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಂತೆ ಮಾರುಕಟ್ಟೆಗೆ ಭೇಟಿ ನೀಡಿ ವ್ಯಾಪಾರಸ್ಥರಿಗೆ ಕಟ್ಟೆಯ ಮೇಲೆ ಕುಳಿತು ವ್ಯಾಪಾರ ಮಾಡುವಂತೆ ಸೂಚಿಸಿದರು.
ಹಿಂದೆ ಕಟ್ಟೆ ಮೇಲೆ
ನೋಡಿಲಿ, ರೋಡಿಗೆ ಬರ
ಹಿಂದೆ ಹಿಂದೆ ಇಡಿ.
ಈಗ ಯಾರಿಗೂ ಬಿಡಲ್ಲ. ಇಲ್ಲಿ ರೋಡ್ ಇಲ್ಲಿ ಕೆಳಗೆ ಬರಬೇಡಿ. ನೋಡಿ, ಕಟ್ಟೆ ಕೊಟ್ಟಿಲ್ಲ ನಿಮಗೆ, ಇಲ್ಲಿ ಯಾಕೆ ಬರ್ತೀರಪ್ಪ? ತೊಂದರೆ ಮಾಡ್ತಿರಲ್ಲ ಜನರಿಗೆ. ಜನರು ಓಡಾಡೋ ಜಾಗ ಇದು. ಅಣ್ಣ, ಮಧ್ಯೆ ರೋಡಿಗೆ ಗಾಡಿ ತರಂಗಿಲ್ಲ, ಮುಂದಿನ ವಾರ ತರಂಗಿಲ್ಲ. ಈ ವಾರ ಆಯಿತು. ಮಧ್ಯೆ ಜನ ಓಡಾಡೋ ಜಾಗ ಇದು. ಈ ರೋಡಲ್ಲಿ ಮಧ್ಯೆ ನಿಂತರೆ ಜನ ಹೆಂಗ್ ಓಡಾಡ್ತಾರೆ? ತೆಗಿಬೇಕು ಇಲ್ಲ ವ್ಯಾಪಾರನೇ ಮಾಡಂಗಿಲ್ಲ ಇಲ್ಲಿ.
ಹಿಂದೆ ಇಟ್ಕೊಳ್ಳಿ.
ಮುಂದಿನ ಅಲ್ಲಿ ಮೇಲೆ ಹಾಕೊಳ್ಳಿ, ಕಟ್ಟೆ ಮೇಲೆ ಹಾಕೊಳ್ಳಿ. ಮುಂದಿನ ವಾರ ರೋಡಲ್ಲಿ ವ್ಯಾಪಾರ ಮಾಡಂಗಿಲ್ಲ. ಏನಿದ್ರು ಮೇಲೆ ವ್ಯಾಪಾರ, ಕಟ್ಟೆ ವ್ಯಾಪಾರ, ಕಟ್ಟೆ ಎಲ್ಲಿದೆ ನೋಡ್ಕೊಳ್ಳಿ. ಆ ಕಡೆ ಆ ಕಡೆ ಗೊತ್ತಾಯ್ತಾ? ವ್ಯಾಪಾರ ಮಾಡಿ ಎಲ್ಲ ಅಲ್ಲಿ ಹೋಗ್ಬೇಕು.
ಇಲ್ಲ, ಅಲ್ಲಿ ವ್ಯಾಪಾರ ಇಲ್ಲಲ್ಲ, ಹಿಂದಕ್ಕೆ ಇಟ್ಕಪ್ಪ ಕಟ್ಟೆ ಮೇಲೆ.
ಮುಂದಿನ ವಾರ, ಈ ವಾರ ಬಿಟ್ಟಿದ್ದೀವಿ. ಮುಂದಿನ ವಾರ ಇಲ್ಲಿ ಯಾವ ಕಾರಣಕ್ಕೂ ಇಟ್ಕೊಡ್ರಿ, ಗೊತ್ತಾಯ್ತಾ? ಎಲ್ಲ ಮುನ್ಸಿಪಾಲಿಟಿ ತುಂಬ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಇಲ್ಲಿ ಯಾಕೆ ಇರಬೇಕು ರೋಡಿಗೆ?
ಯಾರು ಮುಂದಿನ ವಾರ ಕಟ್ಟೆ ಮೇಲೆ ಹಾಕಪ್ಪ, ದಯವಿಟ್ಟು.
ಮೇಲೆ ಇಟ್ಕೊಂಡು ವ್ಯಾಪಾರ ಮಾಡಿ. ಜನ ಓಡಾಡೋ ಜಾಗದಲ್ಲೆಲ್ಲ ಇಟ್ಬಿಟ್ರೆ ನೀವು
ಮುಂದಿನ ವಾರ ಕಟ್ಟೆ ಮೇಲೆ ಹಾಕಮ್ಮ ದಯವಿಟ್ಟು.
ಅಲ್ಲಿಗೆ ಹೋಗ್ಬೇಕು ವ್ಯಾಪಾರ. ಇಲ್ಲಿ ರೋಡಲ್ಲಿ ವ್ಯಾಪಾರ ಮಾಡಬಾರ್ದು, ಗೊತ್ತಾಯ್ತಾರಪ್ಪ?
ಮುಂದಿನ ವಾರ ಯಾರು ಕೆಳಗಡೆ ಇಡಬಾರ್ದು ನೋಡಮ್ಮ.
ಪೂರ್ತಿ ಮೇಲೆ ಹೋಗ್ಬೇಕು, ಅಲ್ಲಿ ಮೇಲೆ ಇಡ್ಬೇಕು.
ಹೇಳಿದೀನಿ ನೋಡಿ, ಎಲ್ಲ ಕಟ್ಟೆ ಮೇಲೆ ಕೂರ್ಬೇಕು. ಯಾರೋ ಕಟ್ಟೆ ಮೇಲೆ ಕೂರ್ಬೇಕು ಬರೋವರಿಂದ ಈ ವಾರ ಯಾರು ದಯವಿಟ್ಟು ಕಾನೂನು ಕಾಪಾಡ್ತಾರೆ.
ನೋಡಿ, ಇವ್ರು ಇಟ್ಟಿಲ್ಲ, ಇವರು ಇವ್ರು ಮಾಡ್ತಾ ಇಲ್ಲ ವ್ಯಾಪಾರ.
ದಯವಿಟ್ಟು ಮೇಲೆ ಕಟ್ಟೆ ಮೇಲೆ ಕೂರ್ಬೇಕು ತಮ್ಮಲ್ಲಿ ವಿನಂತಿ.
ಇವ್ರೇನು ರೋಡಿಗೆ ಬಂದಾರಾ? ಕರೆಕ್ಟ್ ಇದೆಯಮ್ಮ ನಿಮ್ಗೆ?
ಕಟ್ಟೆ ಮೇಲೆ ಕೂತ್ಕೊಂಡು ವ್ಯಾಪಾರ ಮಾಡ್ಬೇಕಾ ತಮ್ಮಲ್ಲಿ ವಿನಂತಿ.
ನೀವೆಲ್ಲ ಕರೆಕ್ಟಾಗಿ ಹಿಂಗೆ ಇರ್ಬೇಕಪ್ಪ, ಆಯ್ತಾ?
ಕಟ್ಟೆ ಮೇಲೆ ಕೂತ್ಕೋಬೇಕು ಬರೋವಾರ, ಯಾರು ಕೆಳಗಡೆ ಕೂರ್ಬಾರ್ದು.
ನೋಡ, ಆ ಬೈಕ್ಗಳೆಲ್ಲ ಒಳಗೆ ಬರ್ಬೇಕಂದ್ರೆ
ಗಾಡಿ ಗಾಡಿ ಗಾಡಿ.
ನೋಡಿ, ಯಾವ ವೆಹಿಕಲ್
Suddi 18 ಸದಾ ನಿಮ್ಮೊಂದಿಗೆ.